Hi, Nirmala Hosmani ಕಿಚನ್ಗೆ ಸ್ವಾಗತ. ಕ್ಯಾಪ್ಸಿಕಮ್ದಿಂದ ಪಕೋಡ ಮಾಡತ್ತೀನಿ. ಕ್ಯಾಪ್ಸಿಕಮ್ಮು ಅಂತಾರೆ, ಮೆ ಸಿಮ್ಲಾ ಮಿರ್ಚಿನೂ ಅಂತಾರೆ. ನಮ್ಮ ಕಡೆ ಡೊಣ್ ಮೆಣಸಿನ್ಕಾಯಿ ಅಂತೀವಿ. ಇವು ಡೊಣ್ ಮೆಣಸಿನ್ಕಾಯಿ ಹಿಂಗೆ ಸಣ್ಣಗೆ ಹೆಚ್ಕೊಂಡೇನಿ. ನಿಮಗೆ ಹೆಂಚೋದು ತೋರಿಸೇ ಇಲ್ಲ. ಹೆಂಚಾಕೋಗಿ ಸಣ್ಣಗೆ ಹೆಂಚಾಕೋಗಿ ಸ್ವಲ್ಪ ಬಟ್ ಕಟ್ಟಾಗೈತಿ, ಅದಕ್ಕೆ ಹೆಂಚೋದು ತೋರಿಸೇ ಇಲ್ಲ ನಿಮಗೆ. ಮತ್ತು ಇವ ಮೂರು ಮೆಣಸಿನ್ಕಾಯಿ ಇತ್ತು, ಡೊಣ್ ಮೆಣಸಿನ್ಕಾಯಿ. ಅದಕ್ಕೆ ಹಸಿ ಶುಂಠಿ ಸ್ವಲ್ಪ ಇಟ್ಕೊಂಡೇನಿ, ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಇಟ್ಕೊಂಡೇನಿ, ಕರಿಬೇವು ಒಂದು ಸ್ವಲ್ಪ ಇಟ್ಕೊಂಡೇನಿ, ಕೊತ್ತಂಬರಿ ಒಂದು ಸ್ವಲ್ಪ ಹೆಚ್ಚಿಟ್ಕೊಂಡೇನಿ, ಸಣ್ಣ ಎರಡು ಈರುಳ್ಳಿ ಸಣ್ಣಗೆ ಹೆಂಚಿಟ್ಕೊಂಡೇನಿ. ಇವು ಎರಡು ಕೆಂಪು ಮೆಣಸಿನ್ಕಾಯಿ ಹಸಿವ ಹಾಂ ಸಣ್ಣಗೆ ಹೆಂಚಿಟ್ಕೊಂಡೇನಿ, ಲಿಂಬು ಇಟ್ಕೊಂಡೇನಿ, ಇಲ್ಲೇ ಜೀರಿಗೆ ಪುಡಿ ಇಟ್ಕೊಂಡೇನಿ, ಮತ್ತು ಧನಿಯಾ ಪುಡಿ ಸ್ವಲ್ಪ ಅರ್ಧ ಚಮಚ ಇಟ್ಕೊಂಡೇನಿ, ಜೀರಿಗೆ ಅರ್ಧ ಚಮಚ ಇಟ್ಕೊಂಡೇನಿ, ಮತ್ತು ಗರಂ ಮಸಾಲ ಪುಡಿ ಅರ್ಧ ಚಮಚ ಇಟ್ಕೊಂಡೇನಿ, ಅರ್ಶಿನ ಪುಡಿ ಇಟ್ಕೊಂಡೇನಿ. ಇದು ಏನು ಚಾಟ್ ಮಸಾಲ ಸ್ವಲ್ಪ ಇಟ್ಕೊಂಡೇನಿ, ಬಾಯಿಗೆ ಜಲ್ದಿ ಬರೋಂಗಿಲ್ಲ. ಮತ್ತು ಇಲ್ಲೇ ಹೆಸರು ಬ್ಯಾಳಿದು ಏನಾಗೈತೆ ಅಂದ್ರೆ ಹೆಸರು ಬ್ಯಾಳಿ ಒಂದು ನಾಲ್ಕು ಸ್ಪೂನ್ ತೊಗೊಂಡು ಮಿಕ್ಸರ್ ಮಾಡಿ ಇಟ್ಕೊಂಡೇನಿ. ಮತ್ತು ಇದು ಕಡಲೆ ಹಿಟ್ಟು ಒಂದು ಎರಡು ಚಮಚ ಇಟ್ಕೊಂಡೇನಿ, ಇದು ಕಾರ್ನ್ ಪೌಡರ ಎರಡು ಚಮಚ ಇಟ್ಕೊಂಡೇನಿ, ಮತ್ತು ಇದು ಅಜ್ವಾನ್ ಸ್ವಲ್ಪ ಇಟ್ಕೊಂಡೇನಿ, ರುಚಿಗೆ ತಕ್ಕಷ್ಟು ಉಪ್ಪು ಇಟ್ಕೊಂಡೇನಿ. ಮಾಡೋ ವಿಧಾನ ಹೇಳ್ತೇನೆ ನೋಡಿ. ಒಂದು ಬುಟ್ಟಿ ಇಟ್ಕೊಂಡೇನಿ. ಇಲ್ಲೇ ಆ ಬುಟ್ಟಿ ಒಳಗೆ ಇವೇನು ಮೆಣಸಿನ್ಕಾಯಿ ಸಣ್ಣಗೆ ಹೆಂಚೇನಲ್ಲ ದೊಡ್ಡ ಮೆಣಸಿನ್ಕಾಯಿ ಹಾಕಾಕತ್ತೇನಿ. ಹಸಿ ಶುಂಠಿ ಪೇಸ್ಟ್ ಹಾಕ್ಕೇನಿ, ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೇನಿ, ಕರಿಬೇವು ಸ್ವಲ್ಪ ಹಾಕ್ಕೇನಿ. ಮತ್ತು ಇವ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಒಂದು ಎರಡು ಮೂರು ಹೆಂಚ್ಕೊಂಡೇನಿ ಹಾಕತ್ತೇನಿ. ಈರುಳ್ಳಿ ಹಾಕ್ಕೇನಿ. ಇಲ್ಲೇನು ಇದೆಲ್ಲ ಹೇಳೇನಿಲ್ಲ ನಿಮಗೆ, ಇಷ್ಟು ಹಾಕ್ಕೇನಿ. ಮತ್ತು ಹೆಸರು ಬ್ಯಾಳಿದು ಒಂದು ಎರಡು ಸ್ಪೂನ್ ಮಾಡಿ ಇಟ್ಕೊಂಡೇನಿ, ಅದನ್ನು ಹಾಕ್ಕೇನಿ. ಕಾರ್ನ್ ಪೌಡ್ರ್ ಹಾಕ್ಕೇನಿ. ಅಜ್ವಾನ ಸ್ವಲ್ಪ ಇದನ್ನು ಮಾಡಿ ಹಾಕ್ಕೇನಿ ಕೈಲೇ. ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಚಮಚಲೇನ ಹಾಕ್ಕೇನಿ, ಕೈ ಉರಿ ಆತತಿ. ಕೊತ್ತಂಬರಿ ಹಾಕ್ಕೇನಿ, ಮತ್ತು ಕಡಲೆ ಹಿಟ್ಟು ಹಾಕ್ಕೇನಿ. ಸಾಯಂಕಾಲ ಚಾ ಜೊತೆ ಮಾಡಿ ಮುಂಜಾನೆ ನಾಷ್ಟಾಕ್ಕೆ ಮಾಡ್ಕೊಳ್ಳಿ, ನಡೀತೈತಿ ನೋಡಿ. ಸ್ವಲ್ಪ ಲಿಂಬು ಹಿಂಡ್ತೇನೆ, ಸ್ವಲ್ಪ ನೀರು ಹಾಕ್ಕೋತೇನೆ.
ನೋಡಿ, ಹದಕ್ಕಾಗೈತಿ. ಮತ್ತು ಈಗ ಇವನ್ನ ಸ್ವಲ್ಪ ಸ್ವಲ್ಪ ಹಿಂಗೆ ಕೈಲೇ ತಟ್ಕೊಂಡು ಮಾಡಿ ತೋರಿಸ್ತೀನಿ. ಕೈ ಉರಿ ಹಾಕತ್ತೈತಿ ನನಗೆ ಭಾಳ. ಹಿಂಗೆ ಮಾಡ್ಕೊಂಡು ತೋರಿಸ್ತೀನಿ ಇವನ್ನ ಒತ್ತೋದು. ನೋಡಿ, ಒಂದು ಫ್ಯಾನ್ ಇಟ್ಕೊಂಡೀನಿ, ಅದ್ರಾಗ ಸ್ವಲ್ಪ ಎಣ್ಣೆ ಹಾಕೀನಿ. ಭಾಳ ಎಣ್ಣೆ ಹಾಕಬಾರ್ದು, ಡೀಪ್ ಫ್ರೈನೂ ಅಲ್ಲ ಮತ್ತು ಶಾಲೋ ಫ್ರೈಯೂ ಅಲ್ಲ, ನೋಡಿ ಹಾಕ್ಕೋಬೇಕು ಮೀಡಿಯಮ್ ಎಣ್ಣೆ. ಮತ್ತು ಅದು ಮುನುಗು ಅಷ್ಟೆ. ನೋಡಿ, ಇವನ್ನ ಹಿಂಗೆ ಮಾಡಿದನು ಹಾಕ್ತೇನೆ. ಸ್ವಲ್ಪ ಕೈ ನೋವು ಐತಂದ ಕೂಡಲೇ ಸಾವಕಾಶ ಹಾಕತ್ತೀನಿ. ನೋಡಿ, ತಿರುವಿ ಹಾಕೀನಿ. ಈಗ ಸೂಟಿ ಐತಿ ಸಾಲಿ, ಮಕ್ಕಳಿಗೆ ಅದು ಮಾಡಿಕೊಡಿ, ತಿಂತಾರೆ ಇಷ್ಟಪಟ್ಟು. ನೋಡಿ, ತೆಗಿತೇನೆ. ಹಿಂಗಾಗಿ ಅವು ಕುರುಕುರು. ಉಲ್ಟಾ ಸುಲ್ಟಾ ಮಾಡಬೇಕು ಒಂದು ಎರಡು ಮೂರು ಸಲ, ಅಂದ್ರೆ ಅದು ಒಳಗಿಂದ ಬೈತೈತಿ, ಇಲ್ಕ ಒಳಗಿಂದ ಹಸಿ ಉಳಿತೈತಿ. ರೀ, ಕ್ಯಾಪ್ಸಿಕಮ್ ಪಕೋಡ ರೆಡಿ ಆಗ್ಯಾವ. ಹಾಂ, ಸಿಮ್ಲಾ ಮಿರ್ಚಿ ಪಕೋಡನೂ ಅನ್ನಿ, ಬೇಕಾದ ಅಂದ್ಕೊಳ್ಳಿ ನೀವು. ನೋಡಿ, ಒಂದು ಸ್ವಲ್ಪ ಕಟ್ ಮಾಡಿ ತೋರಿಸ್ತೇನೆ. ಭಾರಿ ಮಸ್ತ್ ಆಗ್ಯಾವ ಒಳಗೆ. ಹಾಂ, ನೋಡಿ, ಒಂದು ಸ್ವಲ್ಪ ಭಾರಿ ಮಸ್ತ್ ಆಗ್ಯಾವ, ಎಲ್ಲರಿಗೂ ಇಷ್ಟ ಆಕತಿ. ಒಂದು ಪಾವು ಕಿಲೋ ಮೆಣ್ಸಿ ದೊಣ್ಣ ಮೆಣ್ಸಿನ್ಕಾಯಿ ತೊಗೊಂಡು ಬಂದು ನೀವು ಮಾಡಿ ನೋಡಿ, ಇದಕ್ಕೆ ಹೆಚ್ಚಾಕ್ಕಾವ. ನಾ ಬರೀ ಮೂರು ಮೆಣಸಿನ್ಕಾಯಿನಿಂದ ಮಾಡಿದ್ದೇನೆ, ಇಷ್ಟ ಆಗ್ಯಾವ ಪಕೋಡ. ಹಾಂ, ಈ ಕ್ಯಾಪ್ಸಿಕಮ್ ಪಕೋಡಕ್ಕೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.